ನನ್ನ ಹೆಸರು Jalajaxi Hegde, Kangod Almane, ತಾಲೂಕು ಸಿರ್ಸಿ. ಸಪ್ತಸ್ವರ ಸೇವಾ ಸಂಸ್ಥೆಯವರೇ, ನಿಷ್ಪಾತ ನಿರ್ಣಾಯಕರೇ, ನಿಮಗಿದೆಂದೋ ನಮ್ಮ ನಿಮಗಿದೋ ನಮ್ಮ ವಂದನೆ. ಕುಂತವರೆಲ್ಲ ಕುಂತಂಗೆ ಕೇಳ್ರಿ, ನಿಂತವರೆಲ್ಲ ನಿಂತಂಗೆ ಕೇಳ್ರಿ, ಹೇಳ್ತೀನಿ ನಾನು ಕತೆಯೊಂದ, ನಮ್ಮ ದೇಶದ ಕತೆಯೊಂದ. ಸಕಲ ಶಕ್ತಿ ಪುರುಷಗಳ ನೆಲೆಯಾದ ಜಗನ್ ಮಾತೆಯ ನಾಡಿದು. ಎದೆಯಲ್ಲಿ ಕಿಚ್ಚುಳ್ಳ, ಬಾಹುಗಳಲ್ಲಿ ಬಲವುಳ್ಳ, ಕಣ್ಣುಗಳಲ್ಲಿ ಕಿಡಿಯುಳ್ಳ ನಮ್ಮ ದೇಶ ಇದು ಭಾರತವು, ನಮ್ಮ ದೇಶ ಇದು ಭಾರತವು. ಅರೆಗಾಗಿಯ ಗೀಯಗ, ಅರೆಗಾಗಿಯ ಗೀಯಗ, ಘಮಘಮಿಸುವ ಮಲ್ಲಿಗೆಯಂತೆ, ಜಳ ಜಳ ಹರಿಯುವ ನದಿ ನೀರಿನಂತೆ, ತಳ ತಳ ಹೊಳೆಯುವ ಪಾತ್ರೆಯಂತೆ. ನಮ್ಮ ಸಹಸ್ರಾರು ಜನರಿಗೆ ಆಶ್ರಯ ನೀಡಿದ ನಮ್ಮ ದೇಶ ಅರೆಗಾಗಿಯ ಗೀಯಗ. ನಮ್ಮನ್ನೆಲ್ಲ ಬ್ರಿಟಿಷರು ಆಳುತ್ತಿದ್ರು, ಅದಕ್ಕೆಲ್ಲ ಕಡಿವಾಣ ಹಾಕಿದ್ರು. ಮಹಾಪುರುಷರು ಇಲ್ಲಿದ್ರು, ಮಹಾಪುರುಷರು ಇಲ್ಲಿದ್ರು. ಸುಭಾಷ್ ಚಂದ್ರ ಬೋಸು, ಝಾನ್ಸಿ ಲಕ್ಷ್ಮೀಬಾಯಿ, ಗಾಂಧೀಜಿಯವರು, ಇನ್ನು ಹಲವರ ಶ್ರಮವೂ ಇಲ್ಲುಂಟು. ಸ್ವತಂತ್ರ ಕೊಡಿಸಿದ ಖುಷಿಯೂ ನಮಗುಂಟು, ಸ್ವತಂತ್ರ ಕೊಡಿಸಿದ ಖುಷಿಯೂ ನಮಗುಂಟು. ಅರೆಗಾಗಿಯ ಗೀಯಗ. ಇನ್ ಬಹಳಷ್ಟು ವಿಷಯ ಉಂಟು, ಕಾಲದ ಮಿತಿಯುಂಟು, ನಮಗೆ ಸಪ್ತಸ್ವರದ ಗಡಿಯುಂಟು, ನಮಗೆ ಸಪ್ತಸ್ವರದ ಗಡಿಯುಂಟು. ನಮ್ಮ ದೇಶವ ಉಳಿಸುವ ಬೆಳೆಸುವ ಕರ್ತವ್ಯ ನಮಗುಂಟು, ಕರ್ತವ್ಯ ನಮಗುಂಟು. ಅರೆಗಾಗಿಯ ಗೀಯಗ, ಅರೆಗಾಗಿಯ ಗೀಯಗ. ಬೋಲೋ ಭಾರತ್ ಮಾತಾ ಕಿ ಜೈ.